ಮೊಟ್ಟ ಮೊದಲ ನಿಯಾ ನಿರಂಜನ್ ಹಿರೇಮಠ ಘಟನೆ ಆಗಿದ್ದ ನನ್ನ ಖಂಡಿಸ್ತೀನಿ. ನಿಯಾ ಅವ್ರ ತಂದೆ ನಿರಂಜನ್ ಹಿರೇಮಠ ನಮ್ಮ ಕಾಂಗ್ರೆಸ್ ಪಕ್ಷ ಸದಸ್ಯರು ಮತ್ತು ಸ್ನೇಹಿತರು ಮತ್ತು ಮಹಾನಗರ ಪಾಲಿಕೆ ಸದಸ್ಯನು ನಮ್ಮ ಪಕ್ಷದಿಂದ. ಇಂಥ ಬರೀ ನಿಯಾ ಹಿರೇಮಠ ಅವ್ರದ್ದು ಇಲ್ಲ, ಮುಂದೆ ಭವಿಷ್ಯದಲ್ಲಿ ಎಲ್ಲೇನೂ ಆಗಬಾರ್ದು. ಇಂಥ ನಾವು ಸುಮ್ಗುಂದ್ರೆ ನಾಳೆ ನಮ್ಮ ಮನ್ಯಾಗನ ಆಗ್ಬೋದು. ಇದು ಪೊಲೀಸರು ಈ ವಿದಿನ್ ಮಿನಿಟ್ನ್ಯಾಗ ಅವ್ಗೆ ಅರೆಸ್ಟ್ ಮಾಡಿದ್ದಾರೆ. ನಮ್ಮ ಕೈಯಾಗಿದ್ದರೆ ಇವತ್ತು ಏನು ಮಾಡ್ತಿದ್ವಿ, ಒಂದು ಅವಂಗೆ ಪೀಸ್ ಪೀಸ್ ಮಾಡಿ ಒಂದು ಮೆಸೇಜ್ ಕೊಡ್ತಿದ್ವಿ ನಾವು. ನಾವು ಯಾವುದೋ ಜಾತಿ ಗೀತಿಗೆ ಮುಚ್ಕೊಂಡಂಗಿಲ್ಲ. ಮತ್ತು ಕೆಲವರು ಇದ್ರಾಗ ರಾಜಕೀಯ ಮಾಡ್ತಾಯಿದ್ದಾರೆ, ಒಂದು ಸಮುದಾಯ ಗುರಿ ಇಟ್ಕೊಂಡು ರಾಜಕೀಯ ಮಾಡ್ತಾಯಿದ್ದಾರೆ. ನಾನು ಖಂಡಿಸ್ತೀನಿ, ಇದು ರಾಜಕೀಯ ಮಾಡಬಾರ್ದು. ಇದು ಏನಾಗಿದೆ ಘಟನೆ ನೀವು ಖಂಡಿಸ್ಬೇಕು. ಭವಿಷ್ಯದಲ್ಲಿ ನಿಮ್ಮ ಕೈಯಾಗೆ, ನಿಮ್ಮ ಕೇಂದ್ರದಲ್ಲಿ ನಿಮ್ಮ ಸರ್ಕಾರ ಇದೆ. ಇವತ್ತು ನೀವು ಭಾಳಷ್ಟು ನೋಡಿರಿ, ಈಗ ಇಂಡಿಯಾ ಒಳಗೆ 13 ಲಕ್ಷ ಹುಡುಗಿಯರ ಕಾಣೆಯಾಗಿದ್ದಾರೆ. ಇವತ್ತು ಅಡ್ರೆಸ್ ಇಲ್ಲ. ನೀವೇನು ಮಾಡ್ತಾಯಿದ್ದೀರಿ? ಇಲ್ಲಿ ಬಂದು ಇವತ್ತು ಓಟ್ ಸಲಾಗಿ ರಾಜಕೀಯ ಮಾಡ್ತೀರಿ, ಮತ್ತೊಂದು ಸಮುದಾಯಕ್ಕೆ ಗುರಿ ಉಟ್ಕೊಂಡು ಬೈತೀರಿ. ನಾವು ಈಗ ಖಂಡಿಸ್ತೀವಿ. ಇವತ್ತು ನಮ್ಮ ಹುಬ್ಳಿ ಧಾರವಾಡ ಅಂಜುಮನ ಸುಧಾ ಪೊಲೀಸರಿಗೆ ಮನವಿ ಕೊಟ್ಟಿದ್ದಾರೆ, ಅವ್ನಿಗೆಲ್ಲಿ ಶಿಕ್ಷೆ ಆಗಬೇಕು. ನಿಮ್ಮ ಕೈಯಾಗ ಸಾಧ್ಯ ಆದ್ರೆ ತಂದು ಅವ್ಗೆ ಮಾರ್ಕೆಟ್ನಲ್ಲಿ ಇಲ್ಲಿ ಕಿತ್ತೂರು ಚೆನ್ನಮ್ಮ ಸರ್ಕಾರನಲ್ಲಿ ತಂದು ಅವಂಗೆ ನೀವು ಎನ್ಕೌಂಟ್ರ್ ಮಾಡಿರಿ ಅನ್ನೋಕೆ ಸಮುದಾಯ ಸಪೋರ್ಟ್ ಇದೆ.
ಕಾನೂನು ಸುವ್ಯವಸ್ಥೆ ಏನಾರ ಹದಗೆಟ್ಟಿದೆ ಸರ್?
ಈ ಕಾನೂನು ಅವ್ರಿಗೆ
ಸರ್, ನಿಮ್ಮ ಶಾಸಕರು ನಿನ್ನೆ ಹೇಳಿದ್ದಾರೆ, ಕಾನೂನು ಸುವ್ಯವಸ್ಥೆ ಕರೆಕ್ಟ್ ಇಲ್ಲ, ಡ್ರಗ್ಸ್ ಮಾರಾಕತ್ತಾರ, ಗಾಂಜಾ ಮಾರಾಕತ್ತಾರ ಅಂತೇಳಿ ನಿಮ್ಮ KMCಗ ನಿಮ್ಮ ಶಾಸಕರು, ಶಹರ ಶಾಸಕರು ಹೇಳಿದಾರಲ್ಲ.
ನೋಡಿರಿ, ಡ್ರಗ್ಸ್ ಆಯ್ತು, ಗಾಂಜಾ ಆಯ್ತು, ಭಾಳಷ್ಟು ಕಡೆ ಕಾಲೇಜ್ ಕ್ಯಾಂಪಸ್ನಲ್ಲಿನೂ ಮಾರಾಟ ಆಗ್ತಾಯಿದೆ. ನಾವು ಪ್ರತಿಯೊಂದು ಪೊಲೀಸರ ಮ್ಯಾಗ ಹಾಕೊಂಡ್ರೆ ಆಗಲ್ಲ. ನಮ್ಮ ತಂದೆ ತಾಯಿದು ನಮ್ಮ ಕರ್ತವ್ಯ. ನಾವು ಸಾಕಷ್ಟು ನಮ್ಮ ಮಕ್ಕಳ ತಪ್ಪು ನಾವು ಮುಚ್ಕೊತೀವಿ. ಇವತ್ತು ನಮ್ಮ ಮಗ ಗಾಂಜಾ ಕುಡಿಯಾಕ್ತಾನೆ ರೀ, ಎಲ್ಲಿಂದ ತಂದು ಹಾಕ್ತಾನೆ, ಎಲ್ಲಿ ಸಿಗಾಕ್ತಾನೆ ಹೋಗ್ರಿ ಅಂತೇಳಿ ಪೊಲೀಸರು ಕಂಪ್ಲೇಂಟ್ ಕೊಟ್ರನೂ ಅವ್ರು ಸುಮ್ಮ ಮುಚ್ಕೊತಾರೆ. ಈಗ ನಮ್ಮ ಹುಡುಗ ನಿನ್ನೆ ಗಾಂಜಾ ಸಿಕ್ ಬಂದಿದ್ದು, ಗಾಂಜಾ ತೊಗೊಂಡು ಬಂದಿದ್ದಾರೆ, ಹೋಗಿ ನೋಡ್ರಿ ಪೊಲೀಸರಿಗೆ ಅವ್ರು ಬಂದು ಹೇಳಂಗಲ್ಲ. ಪ್ರತಿಯೊಂದನ್ನು ನಾವು ಪೊಲೀಸ್ ಮ್ಯಾಗ ಹಾಕ್ಕೊಂಡು ಕುಂದ್ರೆ ಆಗಲ್ಲ. ಮತ್ತು ಈ ನಿಯಾ ನಿರಂಜನ್ ಹಿರೇಮಠದ ಏನು ಘಟನೆ ಐತಿ ಖಂಡಿಸ್ತೀವಿ. ಇದ್ರಾಗ ಭಾರತೀಯ ಜನತಾ ಪಾರ್ಟಿಯವರು ಆಯ್ತು, ಅವ್ರ ಅಂಗ ಪಕ್ಷ ಹಿಂದೂ ಪರ ಸಂಘಟನೆ ಆಯ್ತು, ಒಂದು ಸಮುದಾಯ ಗುರಿ ಇಟ್ಕೊಂಡು ನೀವು ರಾಜಕೀಯ ಮಾಡ್ತಾಯಿದ್ರಿ, ಇದಕ್ಕೆ ಕೈ ಬಿಡ್ರಿ. ಇದು ಸರಿಯಲ್ಲ, ನಿಮಗೂ ಸರಿಯಿಲ್ಲ, ನಮಗೂ ಸರಿಯಿಲ್ಲ. ಇವತ್ತು ನಿರಂಜನ್ ಹಿರೇಮಠ ಮನ್ಯಾಗಾಗಿದೆ, ನಾಳೆ ನಿಮ್ಮ ಮನ್ಯಾಗ ಆಗ್ಬೋದು. ಇದು ಆಗಬಾರ್ದು ಅಂತ ಏನು ಕಾನೂನು ಐತಿ ಅದು ರಚನೆ ಮಾಡಬೇಕು. ಎಲ್ಲ ಸಮುದಾಯದವರು ಎಲ್ಲ ಪಕ್ಷದವ್ರು ಕುಂತ ಒಂದು ಏನೇ ನಿರ್ಣಯ ತಗೋರಿ, ಭವಿಷ್ಯನಾಗ ಇಂಥ ಘಟನೆ ಆಗಬಾರ್ದು ಅಂಥೇಳಿ. ಅದು ಬಿಟ್ಟು ನೀವು ರಾಜಕೀಯ ಮಾಡೋದು ಬಿಡ್ರಿ ಅಂಥೇಳಿ ನಾನು ಮನವಿ ಮಾಡ್ತೀನಿ.